ಯಾವುದೇ ಒಂದು ನಮಗೆ ಸೌಲಭ್ಯಗಳು ಒದಗಿಸ್ತಾ ಇಲ್ಲ ಅಂತೇಳಿ ನಮ್ಮ ರೈತರು ತುಂಬ ಆತಂಕದಲ್ಲಿದ್ದಾರೆ. ನಾವು ದಿನಾಂಕ 31/7/2023ರಲ್ಲಿ ತಹಸೀಲ್ದಾರ್ ಅವರಿಗೆ ಮತ್ತು ಗ್ರಾಮ ಪಂಚಾಯತ್ ಅವರಿಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಸೊ ಸರ್ಕಾರದ ಆದೇಶ ಏನಿದೆ ಅಂತ ಹೇಳಿದರೆ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸರ್ಕಾರದ ಸುತ್ತೋಲೆ ವಿಷಯ: ಖಾಸಗಿ ಜಮೀನುಗಳಲ್ಲಿ ನೆಲೆಸಿರುವ ದಾಖಲೆ ರಹಿತ ಜನವಸತಿಗಳನ್ನು ಕಂದಾಯ ಗ್ರಾಮದ ಭಾಗವಾಗಿ ಪರಿವರ್ತಿಸಿ ಅಲ್ಲಿಯ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ನೀಡುವ ಕುರಿತು ಸರ್ಕಾರದ ಆದೇಶ ಸಂಖ್ಯೆ ಕಮ್ ಇ 1 ಭೂದಾಪು 2016 ದಿನಾಂಕ 1/3/2016ರಲ್ಲಿ ಈ ಒಂದು ಸರ್ಕಾರದ ಆದೇಶ ಮಾಡಿದೆ. ಅದರ ಸುತ್ತೋಲೆ ಸಂಖ್ಯೆ ಕಮ್ ಇ 20 CCRV 2019 ದಿನಾಂಕ 15/10/2019. ಅದರ ನಂತರ ಮತ್ತು ಸಂಖ್ಯೆ ಕಮ್ ಇ 1 CCRV 2022 ದಿನಾಂಕ 22/23/2022ರಲ್ಲಿ ಆದೇಶವನ್ನು ಹೊರಡಿಸಿದೆ. ಇದರಲ್ಲಿ ತುಂಬ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಯಾರು ಬಡ ಜನರು ಖಾಸಗೀಕರಣ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ದಾರೋ ಅಂಥವರಿಗೆ ಸರ್ಕಾರ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿ ತಕ್ಷಣ ಅವರಿಗೆ ಪಟ್ಟ ಕೊಡುವಂಥ ವ್ಯವಸ್ಥೆ ಮತ್ತು ಸರ್ಕಾರ ಸೌಲಭ್ಯಗಳು ಕೊಡುವಂಥ ವ್ಯವಸ್ಥೆ ಮಾಡಬೇಕಂತ ಹೇಳ್ಬಿಟ್ಟು ಆದೇಶ ಹೊರಡಿಸಿದ್ರು ಕೂಡ ಸರ್ಕಾರ ಈ ನಿಟ್ಟಿನಲ್ಲಿ ಮತ್ತು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಗಣನೆಗೆ ತೆಗೆದುಕೊಂಡಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಮನವಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕವು ತಕ್ಷಣ ಈ ಒಂದು ಮನವಿಯನ್ನು, ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ರೈತರಿಗೆ, ನಮ್ಮ ಹಳ್ಳಿಯ ಜನರಿಗೆ ತಾವೇನಾದರೂ ಪಟ್ಟ ಕೊಡದೇ ಇದ್ರೆ ಮತ್ತು ಸರ್ಕಾರ ಸೌಲಭ್ಯಗಳು ಕೊಡದೇ ಇದ್ರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಸೊ ಈ ನಿಟ್ಟಿನಲ್ಲಿ ಸಂಬಂಧಪಟ್ಟಂತ ಪ್ರೆಸ್ನವ್ರಿಗೆ ಆಗಿರ್ಬೋದು ಮತ್ತು ನಮ್ಮ ಅಧಿಕಾರಿಗಳಾಗಿರ್ಬೋದು, ಈ ಒಂದು ದಾಖಲೆಯನ್ನು ಅವ್ರಿಗೂ ಕೂಡ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಏನಿವತ್ತು ರೈತರ ಬೇಡಿಕೆ ಇದೆ, ಕೇವಲ ಗ್ರಾಮ ಪಂಚಾಯತ್ ಹಂಪಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಿಸಿದ ಹಾಗೆ ಇಲ್ಲ, ಇಡೀ ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಸಾಕಷ್ಟು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಸಮಸ್ಯೆ ಇದೆ. ಸರ್ಕಾರವು ಇದನ್ನು ಮನಗಂಡು ತಕ್ಷಣ ಇವತ್ತು ಸರ್ಕಾರ ಸೌಲಭ್ಯಗಳು ಒದಗಿಸುವುದರ ಜೊತೆಗೆ ಅವರಿಗೆ ಪಟ್ಟ ಕೊಡಬೇಕಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಭಾಳ ಜನ.